ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ OP news, ನಾನು ನಿಮ್ಮ ಪ್ರಿಯ. ಬೀದರ್ ಜಿಲ್ಲೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರಾದಂತಹ ಸಿದ್ದರಾಮ್ ಸಿಂಧೆ ಅವರ ಕಾರ್ಯಾವಧಿಯಲ್ಲಿ ನಿರಂತರ ಭ್ರಷ್ಟಾಚಾರದಲ್ಲಿ ತೊಡಗಿಸಿದ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ಮೊತ್ತದ ನಷ್ಟ ಮಾಡಿದ್ದು, ಇವರನ್ನು ಈ ಕೂಡಲೇ ಅಮಾನತಲ್ಲಿರಿಸಿ ಈ ಅಧಿಕಾರಿಗಳ ವಿರುದ್ಧ ವಿಶೇಷ ತಂಡ ರಚನೆ ಮಾಡಿ ಇಲಾಖೆ ತನಿಖೆಗೆ ಒಳಪಡಿಸಬೇಕೆಂದು ಬೀದರ್ ಜಿಲ್ಲೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರಾದಂತಹ ಸಿದ್ದರಾಮ್ ಸಿಂಧೆರವರ ಕಾರ್ಯಾವಧಿಯಲ್ಲಿ ನಿರಂತರ ಭ್ರಷ್ಟಾಚಾರ, ಕೋಟ್ಯಾಂತರ ಮೊತ್ತದ ಅವ್ಯವಹಾರ ಎಸಗಿರ್ತಾರೆ. ಸದರಿಯವರ ವಿರುದ್ಧ ಅನೇಕ ಸಂಘಟನೆಗಳು ಈ ಅಧಿಕಾರಿಯ ವಿರುದ್ಧ ಲಿಖಿತ ರೂಪದಲ್ಲಿ ಮಾಡಿದ ದೂರುಗಳನ್ನು ಸಲ್ಲಿಸಿದ್ರು ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಶೋಚನೀಯವಾಗಿದೆ. ಇದರಿಂದ ಸದರಿ ಅಧಿಕಾರಿಯೊಂದಿಗೆ ಮೇಲಧಿಕಾರಿಗಳು ಸಹ ಕೈ ಜೋಡಿಸಿ ಭ್ರಷ್ಟಾಚಾರದಲ್ಲಿ ಮೌಖಿಕವಾಗಿ ಸುಮಾರು ಹಾಗೂ ಭಾಗಿಯಾಗಿರುವುದು ಮೇಲ್ನೋಟಕ್ಕೆ ಕಂಡುಬರ್ತಿದೆ. ಅನೇಕ ಕಲಾವಿದರಿಗೆ ಸಿಗಬೇಕಾದಂತಹ ಹಣ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿ ನಿಜವಾದ ಕೆಲವರಿಗೆ ಅನ್ಯಾಯ ಮಾಡಿರ್ತಾರೆ. ಅದಲ್ಲದೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟ ಹಣ ದುರುಪಯೋಗ ಪಡಿಸಿಕೊಂಡು ಯಾವುದೇ ಕಲಾವಿದರಿಗೆ ಬಂದಿರುವಂತಹ ಸಹಾಯಧನದಲ್ಲಿ ಭ್ರಷ್ಟಾಚಾರ ನಡೆದಿದೆ. ಅದೇ ರೀತಿಯಲ್ಲಿ ಅನೇಕ ಯೋಜನೆಗಳು ಕೈಗೊಳ್ಳದೆ ಬಿಲ್ಲು ಎತ್ತುಕೊಂಡಿರ್ತಾರೆ. ಇದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಭಾಗಿಯಾಗಿರ್ತಾರೆ. ಈ ಕುರಿತು ಅನೇಕ ಕಲಾವಿದ ಹಾಗೂ ವಿವಿಧ ಜನಪರ ಸಂಘಟನೆಗಳ ಪ್ರತಿನಿಧಿಗಳು ಸಹ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಕಣ್ಣು ಮುಚ್ಚಿ ಕುಳಿತಿರುವುದು ತೀವ್ರ ಶೋಚನೀಯವಾಗಿದೆ. ಆದ್ದರಿಂದ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸದರಿ ಸಿದ್ದರಾಮ್ ಶಿಂದೆಯವರನ್ನ ಈ ಕೂಡಲೇ ಅಮಾನತಲ್ಲಿರಿಸಿ ಉನ್ನತ ಮಟ್ಟದ ವಿಚಾರಣೆಗೆ ಇಲಾಖಾ ಹಾಗೂ ಒಳಪಡಿಸಬೇಕು. ಅನಧಿಕೃತವಾಗಿ ಸಂಪಾದಿಸುವಂತಹ ಸ್ಥಿರ ಹಾಗೂ ಚರಾಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಂಡು ಸದರಿ ಅಧಿಕಾರಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಲಾಗ್ತಿದೆ ಅಂತ ಹೇಳಿದರು. ಒಂದು ವೇಳೆ ಯಾವುದೇ ಕ್ರಮ ಕೈಗೊಳ್ಳದಿದ್ದಲ್ಲಿ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ ಎಂದು ಧನರಾಜ್ ಕೆ ಕೊಳಾರ್ ದಲಿತ ಹೋರಾಟಗಾರ ಅವರವರು ತಿಳಿಸಿದರು. ಧನರಾಜ್ ಕೆ ಕೊಳಾರ್ ದಲಿತ ಹೋರಾಟಗಾರ ಗುರುದಾಸ್ ಅಂಬಲ್ಪಾಡ್ ಕರ್ವೆ ಜಿಲ್ಲಾಧ್ಯಕ್ಷರು, ಗಜಾಸೂರ್ಯ ಮನ್ನಖೇಡಿ ಜಿಲ್ಲಾಧ್ಯಕ್ಷರು, ಬಸವರಾಜ್ ಕೊಳ್ಳು ಜಿಲ್ಲಾ ಉಪಾಧ್ಯಕ್ಷರು, ಬಸವರಾಜ್ ದಲಿತ ಮುಖಂಡರು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.